ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ. Thank you friends. ನಾವಿವತ್ತು ನಮ್ಮ ದಾವಣಗೆರೆಯಲ್ಲಿ ಫಂಕ್ಷನ್ ಇತ್ತು. ಶಾಮನೂರು ಶಿವಶಂಕರಪ್ಪ ಸಮುದಾಯ ಭವನದಲ್ಲಿ ಫಂಕ್ಷನ್ ಇತ್ತು. ಅಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಮಕ್ಕಳು ಬಂದಿದ್ದರು. ಮಕ್ಕಳು ಯಾಕೆ ಬಂದಿದ್ದರು ಅಂದರೆ, ಇದು ಇದು ಪ್ರಶಸ್ತಿ ಪ್ರದಾನ ಸಮಾರಂಭ ಇತ್ತು ಫ್ರೆಂಡ್ಸ್. ದಾವಣಗೆರೆಯಲ್ಲಿ ಇಟ್ಕೊಂಡಿದ್ರು. ಆಮೇಲೆ ಕನ್ನಡದಲ್ಲಿ ಮೊನ್ನೆ ಎಸ್ ಎಸ್ ಎಲ್ ಸಿ ಪಾಸಾಗಿರೋರು, ಕನ್ನಡದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ತೊಗೊಂಡಿರೋರು, ಆಮೇಲೆ ನೂರ ಇಪ್ಪತ್ತರ ಮೇಲೆ ತೊಗೊಂಡಿರೋರಿಗೆ, ಒಟ್ಟು ಕನ್ನಡ ಇಪ್ಪತ್ತರ ಮೇಲೆ ನೂರ ಇಪ್ಪತ್ತರ ಮೇಲೆ ತೊಗೊಂಡಿರೋರಿಗೆ ಸ ಪ್ರಶಸ್ತಿ ಸನ್ಮಾನ ಸಮಾರಂಭ ಇತ್ತು. ಆ ಮಕ್ಕಳಿಗೆ ಕನ್ನಡ ಕುವರ ಕುವರಿ, ಆಮೇಲೆ ಕನ್ನಡ ಕೌಸ್ತುಭ, ಆಮೇಲೆ ಸರಸ್ವತಿ ಪುರಸ್ಕಾರ ಪ್ರಶಸ್ತಿ ಸಮಾರಂಭ ಇತ್ತು. ನನ್ನ ಮಗನಿಗೂ ಇತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ವಿ ಫಂಕ್ಷನ್ಗೆ. ನನ್ನ ಮಗನಿಗೆ ಸರಸ್ವತಿ ಪುರಸ್ಕಾರ ಪ್ರಶಸ್ತಿ ಕೊಡ್ತಿದ್ರು, ಹಾಗಾಗಿ ಬಂದಿದ್ವಿ. ಬೆಳಗ್ಗೆ ಒಂಬತ್ತು ಗಂಟೆ ಆಗಿತ್ತು, ಅಲ್ಲಿಗೆ ಬಂದ್ವಿ. ಹೆಣ್ಮಕ್ಳಿಗೆ ಲಂಗ ದಾವಣಿ ಸ್ಯಾರಿ ಹಾಕ್ಕೊಂಬರಕ್ಕೆ ಹೇಳಿದ್ರು, ಗಂಡು ಮಕ್ಕಳಿಗೆ ಕುರ್ತಾ ಸೆಲ್ವಾರ್ ಹೇಳಿದ್ರು ಅಷ್ಟೇ. ನಾವು ಮನೇಲೇ ತಿಂಡಿ ಮುಗಿಸ್ಕೊಂಬಂದಿದ್ವಿ. ಚೆನ್ನಾಗಿತ್ತು ಫಂಕ್ಷನ್ನು. ಎಲ್ಲ ಊರಿಂದನೂ ಬಂದಿದ್ದರು. ಉಡುಪಿ, ಮಂಗಳೂರು, ಚಿಕ್ಕಮಗಳೂರು, ಬಳ್ಳಾರಿ, ಹೊಸಪೇಟೆ ಎಲ್ಲ ಒಟ್ಟು ಕರ್ನಾಟಕದ ಜ ಎಲ್ಲ ಜಿಲ್ಲೆಗಳಿಂದ ಮಕ್ಕಳು ಬಂದಿದ್ದರು. ಪೇರೆಂಟ್ಸು ಬಂದಿದ್ದರು ಫ್ರೆಂಡ್ಸ್. ನೋಡಿ ತುಂಬ ಖುಷಿಯಾಯಿತು, ಕನ್ನಡದಲ್ಲಿ ಮಕ್ಕಳು ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದಾರೆ ಅಂತ. ನೋಡಿ, ನನ್ನ ಮಗ ಆ ಕಡೆ ಕೂತಿರೋದು ನಮ್ಮ ನಾದಿನಿ ಮಗ, ನಮ್ಮ ಮನೆಯವರ ತಂಗಿ ಮಗ ಅವರು. ಅವನು ಕರ್ಕೊಂಬಂದಿದ್ವಿ ಜೊತೆಗೆ. ನಮ್ಮ ಮನೆಯವರು ಬಂದಿದ್ದರು, ಎಲ್ಲೋ ಹೊರಗಡೆ ಹೋಗಿದ್ದರು. ಕೂತ್ಕೊಂಡಿದ್ವಿ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಇಂಥ ಫ್ರೆಂಡ್ ಇಂಥ ಫಂಕ್ಷನ್ಗಳಿಗೆ ಕರ್ ಮಕ್ಕಳನ್ನ ಕರ್ಕೊಂಬಂದಿರ್ತಾರೆ ಪೇರೆಂಟ್ಸ್ಗಳು. ಎಷ್ಟು ದೂರದಿಂದ ಬಂದಿದ್ದರು ಅಂದರೆ ಬೆಂಗಳೂರು, ಮೈಸೂರು, ಮಂಡ್ಯದಿಂದ ಎಲ್ಲ ಬಂದಿದ್ದರು.
ಅಂತಾರಾಷ್ಟ್ರೀಯ ಖ್ಯಾತಿಯ ಪುತ್ತೂರು ನರಸಿಂಹ ನಾಯಕ್ ಅವರು ವಾದ್ಯಗೋಷ್ಠಿ ಪೂರ್ಣಕುಂಭ ಸ್ವಾಗತದೊಂದಿಗೆ ಸಭಾಂಗಣವನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ಬರೋದಕ್ಕೆ ದಾರಿ ಅವಕಾಶ ಮಾಡಿಕೊಡ್ಬೇಕು. ಎಲ್ಲರೂ ಎದ್ದು ನಿಂತು ಅವರಿಗೆ ಗೌರವವನ್ನು ಸೂಚಿಸಬೇಕು. ಪೂರ್ಣ ಕುಂಭದ ಸ್ವಾಗತದೊಂದಿಗೆ ವಾದ್ಯಗೋಷ್ಠಿಯೊಂದಿಗೆ.
ಮಕ್ಕಳನ್ನೆಲ್ಲ ಮೆರವಣಿಗೆ ಮಾಡಿ ಕರ್ಕೊಂಬಂದರು. ಮುಂದ್ಗಡೆ ಹೆಣ್ಮಕ್ಳು ಕುಂಭ ಇಟ್ಕೊಂಡಿದ್ರು ಕೈಯಲ್ಲಿ, ಹಿಂದ್ಗಡೆ ಮಕ್ಕಳನ್ನೆಲ್ಲ ಕರ್ಕೊಂಬಂದರು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು welcome. ಆಮೇಲೆ ಫಂಕ್ಷನ್ನು ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಒಳಗಡೆ ಬಂದು ಕೂತ್ಕೊಂಡ್ವಿ. ಫುಲ್ಲು ಭಾಳ ಜನ ಬಂದುಬಿಟ್ಟಿದ್ರು, ಯಾಕಂದರೆ ಮಕ್ಕಳನ್ನ ಕರ್ಕೊಂಡು ಪೇರೆಂಟ್ಸು ಬಂದಿದ್ದರು ದೂರದ ಊರುಗಳಿಂದ. ಎಲ್ಲರೂ ಅವರು ಊಟ ಕಟ್ಕೊಂಬಂದ್ಬಿಟ್ಟಿದ್ರು. ಅಲ್ಲಿ ಹೊರಗಡೆ ಪಾರ್ಕ್ನಂಗಿತ್ತು, ಅಲ್ಲಿ ಊಟ ಮಾಡ್ತಾಯಿದ್ರು. ಪಾಪ ದೂರ ಊರಿಂದ ಬಂದಿರ್ತಾರಲ್ವ ಬೆಳಿಗ್ಗೆನೇ, ಹಾಗಾಗಿ. ಈಗ ದೀಪ ಹಚ್ಚೋ ಸಮಾರಂಭ ಮಾಡ್ತಾಯಿದ್ದಾರೆ, ಉದ್ಘಾಟನೆ.
ತೀರ್ಥಹಳ್ಳಿ, ಶಿವಮೊಗ್ಗ ಜಿಲ್ಲೆ. ಕ್ರಮ ಸಂಖ್ಯೆ ಅರವತ್ತಾರು ಚಿನ್ಮಯಿ ಗಂಗಾಧರ್ ನಾಯ್ಕ್, ತಾಯಿ ತಂದೆ ಗಂಗಾಧರ್ ನಾಯ್ಕ್, ತಾಯಿ ಮಮತಾ, ಸಿದ್ಧಿವಿನಾಯಕ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆ.
ಬೇರೆ ಊರಿಂದ ಎಲ್ಲ ಬಂದಿದ್ದರು ನೋಡಿ. ಹೊರಗಡೆ ಬಂದ್ವಿ ಸ್ವಲ್ಪ ಹೊತ್ತು ನಾವು. ಅಲ್ಲಿ ನಂಬರ್ ಪ್ರಕಾರ ಕರಿತಾ ಇದ್ದರು. ನನ್ನ ಮಗಂದು ನಾನ್ನೂರ ಇಪ್ಪತ್ತೆರಡು ಇತ್ತು ನಂಬರು. ಆಗ ಹಾಗಾಗಿ ಸ್ವಲ್ಪ ಹೊರಗಡೆ ಬಂದ್ವಿ. ಆಮೇಲೆ ಮತ್ತೆ ಅಷ್ಟರಲ್ಲಿ ನನ್ನ ಮಗನ ಬಂತು ನೋಡಿ. ಈಗ ನನ್ನ ಮಗನಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಇವರೇ ನನ್ನ ಮಗ. ಆಮೇಲೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ನನ್ನ ಮಗನ ಫ್ರೆಂಡ್ಸಿಂದು ಇತ್ತು, ಅವ್ರದ್ದೇನು ನಂಬರ್ ಬಂದಿರಲಿಲ್ಲ, ಹಾಗಾಗಿ ಕೂತ್ಕೊಂಡಿದ್ವಿ ಫ್ರೆಂಡ್ಸ್. ಪ್ರತಿಯೊಬ್ಬ ಮಕ್ಕಳಿಗೂ ಆ ಥರ ಮೇಲೆ ಕೂರಿಸಿ ಪ್ರಶಸ್ತಿ ಸನ್ಮಾನ ಮಾಡಿದರು ಫ್ರೆಂಡ್ಸ್. ತುಂಬ ಜನ, ಏನಿಲ್ಲ ಅಂದರೂ ಒಂದು ಒಂದೂವರೆ ಸಾವಿರ ಜನ, ಎರಡು ಸಾವಿರ ಜನ ಮಕ್ಕಳಿಗೂ ಅದೇ ಥರ ಮಾಡಿದರು. ತುಂಬ ಖುಷಿಯಾಯಿತು. ಆಮೇಲೆ ನನ್ನ ಯೂಟ್ಯೂಬರ್ ಫ್ರೆಂಡ್ಸ್ ಸಿಕ್ಕರು, ಭಾಗ್ಯ ಸಿಸ್ಟರು, ತುಂಬ ಖುಷಿಯಾಯಿತು. ಬಟ್ ಇವ್ರು ಸಿಕ್ಕಿದ್ದು ನಾನು ಹಿಂದಿನ ದಿನ ಹೋಗಿದ್ದೆ, ಅವತ್ತು ಸಿಕ್ಕಿದ್ರು. ನಮ್ದು ಇದ್ದಿದ್ದು ಭಾನುವಾರ ಇದ್ದಿದ್ದು ಫಂಕ್ಷನ್ನು, ಶನಿವಾರ ಭಾನುವಾರ ಇತ್ತು. ಶನಿವಾರ ನೋಡೋಣ ಅಂತ ಹೋಗಿದ್ದೆ, ಹಾಗೆ ಚೂಡಿದಾರ್ ಹಾಕೊಂಡು ಹೋಗಿದ್ದೆ. ಬಟ್ ಅವರು ಬಂದಿದ್ದರು, ಭಾಗ್ಯ ಸಿಸ್ಟರು. ನಮಗಂತೂ ತುಂಬ ಖುಷಿಯಾಯಿತು. ಒಬ್ಬರು ಯೂಟ್ಯೂಬರ್ ಫ್ರೆಂಡ್ಸ್ ಸಿಕ್ಕರು ಅಂದರೆ ಎಷ್ಟು ಖುಷಿಯಾಗುತ್ತಲ್ವ ಫ್ರೆಂಡ್ಸ್. ನನಗಂತೂ ತುಂಬ ಖುಷಿಯಾಯಿತು. ಬಟ್ ಅವ್ರ ಜೊತೆ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ. ಹಾಗೆ ಒಂದು ಸ್ವಲ್ಪ ವೀಡಿಯೋ ಫೋಟೋ ತೆಗೆಸ್ಕೊಂಡ್ವಿ. ಫೋಟೋ ಲಾಸ್ಟಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಆಮೇಲೆ ಹೊರಗಡೆ ಬಂದ್ವಿ ಮನೆಗೆ ಹೋಗೋಣ ಅಂತ. ನೋಡಿ ಫ್ರೆಂಡ್ಸ್, ನನ್ನ ಮಗ ಆ ಕಡೆ ಫ್ರೆಂಡ್ ಜೊತೆ ಇದ್ದರು. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you. ನೋಡಿ, ಇವೇ ಫೋಟೋಸ್ಗಳು ತೆಗೆಸ್ಕೊಂಡಿದ್ದು. Thank you friends. ಮುಂದಿನ ಲಾಗಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.